ಸೊ ಮಕ್ಕಳಿಗೆ ಇದು ತುಂಬ ಇಷ್ಟ ಆಗುತ್ತೆ. ಈ ಬಾಟಲ್ ಶಾಪಲ್ಲಿ ಸಿಗತ್ತೆ. ತೋರ್ಸು ತೋರ್ಸ. ಇದ್ವಿ ಸಂಜೆ 6:30 ಆಗ್ತಾ ಇದೆ. Good morning, happy Sunday. ನಮ್ಮದು ಪೂಜೆ ಮಾಡೋದು, ಅವನೇ ಡ್ರಾಯಿಂಗ್ ಮಾಡ್ಕೊ ಅವನೇ ಪೂಜೆ ಮಾಡು. ಸೊ ಇದು ಬಂದು ನಮ್ಮ ಆರ್ನಂಗೆ ಹೋಮ್ವರ್ಕ್ ಕೊಟ್ಟಿರೋದು, ಡೋನರ್ಸಿಗೆ ಕಲರ್ ಮಾಡಬೇಕಂತೆ.
Donut.
ಆರ್ನಾ ಫುಲ್ ಖುಷಿ. ಪಿಂಕ್ ಆಮೇಲೆ ಹಾಕುವ, ಫಸ್ಟ್ ಉಲ್ಟಾ ಆಯ್ತಾ?
Wait.
ಚೆನ್ನಾಗಿ ಮಾಡು, ಹೊರಗಡೆ ಎಲ್ಲ ಬಪ್ಪಕ್ಕಾಗ. ಸೊ ನಮ್ಮ ಆರ್ನ ಎರ್ಧ ಕೈಯಲ್ಲಿ ಬರೋದು. ಸೂಪರ್.
ಇದ ಇಲ್ಲ ನೋಡು ಮುಖ್ಯ ಇದೆ.
ಸೊ ಹೇಗಿದೆ ನಮ್ಮ ಆರ್ನ ಡೋನರ್ಸ್ ಬಿಡಿಸಿದ್ದು ಕಲರಿಂಗ್? ಏನೋ ಒಂದು ಮಾಡಿದ್ಲು. Super Arna, very good, nice. Finally finish the homework Arna.
ಸೊ ಇವತ್ತು ನಾನು ಮಶ್ರೂಮ್ ಕರಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಒಂದು ಅಡುಗೆ ಆಗಿಬಿಟ್ರೆ ನಂತರ ಟೆನ್ಷನ್ ಇರಲ್ಲ ಅಂತ ಹೇಳಿ. ಸೊ ಮಸಾಲೆ ಎಲ್ಲ ಹುರಿದು ಮಾಡೋದು ನಾನು. ಸೊ ಇಲ್ಲಿ ಮಶ್ರೂಮನ್ನು ತೆಗೆದುಕೊಂಡು ಬಂದಿದ್ದೆ. ಈ ಬಿಸಿಲಲ್ಲಿ ಇದು ತಿಂದರೆ ತುಂಬಾ ಹೀಟು, ಬಟ್ ಇವತ್ತು ಸಂಡೇ ಅಲ್ವಾ, ಸೊ ಹಾಗಾಗಿ.
कर दिया। मुझे दे दो ये मुझे और चाहिए थी। अच्छा थोड़ा तो दोनों किया।
So finally sambar is ready.
Finally kasuri methi ಹಾಕಿದರೆ ಮಶ್ರೂಮ್ ಕರಿ ಕೂಡ ರೆಡಿ ಆಯಿತು. ಇವಾಗ 10:30 ಅಷ್ಟೇ, ಬೇಗನೆ ಅಡುಗೆ ಒಂದು ಮಾಡಿಕೊಂಡ್ರೆ ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು. ಸೊ ಹಾಗಾಗಿ ಇಲ್ಲೇ ಹತ್ತಿರದಲ್ಲಿ ಬಿಲ್ಡಿಂಗ್ ಕೆಲಸ ಆಗ್ತಾ ಇದೆ ಅಲ್ವಾ, ತುಂಬಾ ಡಸ್ಟ್ ಮನೆಯೊಳಗೆ ಬರುತ್ತೆ. ಡೈಲಿ 3 ಟೈಮ್ ಒರೆಸಿದ್ರು ಗುಡಿಸಿದ್ರು ಕೂಡ ಆ ಡಸ್ಟ್ ಅನ್ನೋದು ಹಾಗೇ ಗೊತ್ತಾಗುತ್ತೆ. ಸೊ ಹಾಗಾಗಿ ವೀಕ್ಲಿಗೆ 2 ಟೈಮ್ ಆದರೂ ಬಾಲ್ಕನಿನ ಕ್ಲೀನ್ ಮಾಡಬೇಕು.
Go to bed. Okay, next Monday morning, come to me. Next Monday morning, come to. Okay, पकड़ो. करो.
ಅಲ್ಲಲ್ಲ,
ಫೈನಲಿ ಬಾಲ್ಕನಿ ಎಲ್ಲ ಕ್ಲೀನ್ ಆಯಿತು, ಫ್ರೆಶ್ ಅಪ್ ಕೂಡ ಆಗಿದ್ದಾಯಿತು.
Sister finger, where are you? Here I am, here I am. How do you do? Mommy finger, mommy finger, where are you? Here I am, here I am. How do you do? Baby finger, baby finger, where are you? Here I am, here I am. How do you do? Daddy finger, daddy finger, where are you? Here I am, here I am. How do you do?
ಇವತ್ತು ಸಂಡೇ ಅಲ್ವಾ, ಫ್ರೆಶ್ ಆಗಿ ವೆಜಿಟೇಬಲ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗೆ ಸಂಡೇ ಕೂಡ ಇದೇ ರೀತಿ ಟೈಮ್ ಹೋಗುತ್ತೆ. ಇದನ್ನು ಕ್ಲೀನ್ ಮಾಡೋದೇ ಆಯಿತು ಮಧ್ಯಾಹ್ನ.
ಹೊರಗಡೆ ಬಿಸಿಲು ನೋಡಿ.
ಎಷ್ಟೊಂದು ಬಿಸಿಲು. ಸೊ ಮಸ್ಕ್ ಮೆಲನ್ ಜ್ಯೂಸ್ ಮಾಡೋಣ ಅಂತ ಹೇಳಿ ನಾನು ಮಸ್ಕ್ ಮೆಲನ್ ಜ್ಯೂಸನ್ನು ಈ ರೀತಿ ಮಾಡೋದು. ಸ್ವಲ್ಪ ಸಕ್ಕರೆ ಮತ್ತು ಹಾಲನ್ನು ಹಾಕಿ ಈ ಥರ ಸ್ಮೂಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಇದನ್ನು ಸಕ್ಕರೆ ಹಾಕಿ ರುಬ್ಕೊಂಡಿರೋದು. ಇವಾಗ ಹಾಲನ್ನು ಹಾಕಿದರೆ ಜ್ಯೂಸ್ ರೆಡಿ ಆಗುತ್ತೆ. ಸೊ ಇವಾಗ ಜ್ಯೂಸ್ ರೆಡಿ. ಸೊ ಈ ರೀತಿ ಜ್ಯೂಸ್ ಮಾಡಿ ಮೇಲೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಬಾಟಲ್ ಶಾಪಲ್ಲಿ ಸಿಗತ್ತೆ, ಲೀಕೇಜ್ ಬರೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ಜ್ಯೂಸನ್ನು ಮನೇಲಿ ಮಾಡಿ ಇಟ್ಕೊಂಡ್ರೆ ಈ ಬೇಸಿಗೆಗಾಲದಲ್ಲಿ ಕುಡಿಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದು ಕರ್ಕೊಂಡು ಹೋಗ್ಲಿಕ್ಕಂತ ಬಂದೆ. ಗಂಟೆ 1 ಗಂಟೆ ಮಧ್ಯಾಹ್ನ. ಅಲ್ಲಿ ಆಟ ಆಡ್ತಿದ್ರು ನೋಡಿ ತುಂಬ ಜನ. ಆಯ್ತಾ? ಕೈ ನೋಯ್ತೋ. ನಿಧಾನ. ಕಾಮ್ ಹಾಪ ಬಾ, ತೋರ್ಸು ತೋರ್ಸ, ಇಲ್ಲಿ ಬಾರ ಅದು.
ಮಕ್ಕಳಿಗೆ ರಜೆ ಒಂದು ಬಂತಂದರೆ ಅವ್ರ ಫ್ರೆಂಡ್ಸ್ ಇದ್ರೇ ಸಾಕು, ಊಟ ಏನು ಬೇಡ. ಮಧ್ಯಾಹ್ನ 1:30 ಆಗಿತ್ತು. ಅದ್ವಿನ್ ಬಿದ್ದು ಕಾಲು ನೋವು ಮಾಡ್ಕೊಂಡಿದ್ದ. ನಾನು ಅದಕ್ಕೆ ಮತ್ತೆ ಜೋರು ಮಾಡಿದೆ. ಸೊ ಇವಾಗ ಅವನು ಏನು ಹೇಳ್ತಾನೆ ಕೇಳಿ.
ಎಂತ ಎಂತ ನಿಂದೆಂತ ಕಂಪ್ಲೇಂಟ್ ಅಂತ ಈಗ?
ನೀನು ಅವಳಿಗೆ ನೋವು ಆಸೆ ಹೋಗ್ದು ಆಸೆ ಮಾಡು, ಅವಳಿಗೆ ಚೂರು ನೋವಾರ ನಂಗೆ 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 ಇಷ್ಟು ಅಪ್ಪ ನೋವಾರ.
ಹೌದಾ?
ನೀನು
ಅವ್ಳು ಮಾಡಬೇಡ ಅಂದರೆ ಹೇಳೋದಕ್ಕೆ ಅಂತಾಳ, ನೀ ಕೇಂತಿಲ್ಲ, ಎಂತ ಮಾಡಲಿ? 1 ಗಂಟೆಗೆ ಬಂದಿದ್ದೆ, ಅದು ಹೋಗುವ ಮನೆಗೆ ಹೋಗುವ ಮನೆಗೆ ಹೋಗುವ ಅಂತ. 1:30 ಆಯ್ತು ಇವಾಗ. ಈ ಅರ್ಧ ಗಂಟೆ ನೀ ಎಕ್ಸ್ಟ್ರಾ ಐಕಮ್ಗೋಸ್ಕರ ನಿಂಗೆ ನೋವಾಯ್ತಲ್ದಾ?
ನಂಗೆ ಗೊತ್ತಿತ್ತಿಲ್ಲ, ನಂಗೆ ಗೊತ್ತಾಯ್ತು.
<laughs> ಇದನ್ನೆಲ್ಲ ಕಟ್ಕೊಂಡು ಹೋದ ಮತ್ತೆ. ಸರಿ ಸರಿ, ಮನೆಗೆ ಹೋಗುವ ಬಾ.
ಸೊ ಸ್ಕೂಲಲ್ಲಿ ಅವಾಗವಾಗ ಪ್ರಾಜೆಕ್ಟ್ ಕೊಡ್ತಾನೆ ಇರ್ತಾರೆ. ಸಿಂಪಲ್ ಆದರೂ ಕೂಡ ಮಾಡಲಿಕ್ಕೆ ಒಮ್ಮೊಮ್ಮೆ ಕಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲದೂ ಲರ್ನ್ ಮಾಡಿ ಇರೋದಿಲ್ಲ ಅಲ್ವಾ, ಎಲ್ಲದೂ ಕಲಿಬೇಕಾಗತ್ತೆ. ಸೊ ಹಾಗೆ ಈ ಹಗ್ಗವನ್ನು ತೆಗೆದುಕೊಂಡು ಬರಲಿಕ್ಕೆ ಹೇಳಿದರು. ಇದರಲ್ಲಿ ಒಂದು ಥೀಮನ್ನು ರೆಡಿ ಮಾಡಬೇಕು. ಮಕ್ಕಳಿಗೆ ಇದೇ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದೆರಡು ಸಲ ಮನೆಯಲ್ಲೇ ಮಾಡಿದರೆ ಆವಾಗ ಈಸಿಯಾಗಿ ಸ್ಕೂಲಲ್ಲಿ ಮಾಡ್ಬೋದು ಅಂತ ಹೇಳಿ. ಕಲ್ಲರ್ಗೆ ಹಗ್ಗವನ್ನು ಹಾಕಿ, ಹಗ್ಗಕ್ಕೆ ಫುಲ್ಲು ಕಲ್ಲರನ್ನು ಹಾಕಿ ನಂತರ ಈ ಥೀಮನ್ನು ಮಾಡೋದು. ನಾನಿಲ್ಲಿ 3 ಹಗ್ಗವನ್ನು ತೆಗೆದುಕೊಂಡು ಒಟ್ಟಿಗೆ ಮಾಡ್ತಾ ಇದ್ದೀನಿ. ಮೊದಲಿಗೆ ಪಿಂಕ್ ಕಲರನ್ನು ಈ ರೀತಿಯಾಗಿ ರೋಲ್ ಮಾಡಿ ಇಟ್ಕೊಂಡೆ, ನಂತರ ಗ್ರೀನ್ ಹಾಗೆ ಬ್ಲೂ ಅನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಬೊಕ್ ಮೇಲೆ ಇಟ್ಟು ನಂತರ ಅದರ ಮೇಲ್ಗಡೆ ಇನ್ನೊಂದು ಬೊಕ್ಕನ್ನು ಇಟ್ಟು ನಂತರ ಆ ಹಗ್ಗವನ್ನು ಎಳೆಯೋದು. ಸೊ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಎಳೆದಾಗ ಈ ರೀತಿಯಾಗಿ
ಬರುತ್ತೆ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ನಾನು 3 ಒಟ್ಟಿಗೆ ಮಾಡಿರೋದ್ರಿಂದ ಈ ರೀತಿ ಲೈಟ್ ಆಗಿ ಬಂತು. ಹಾಗೆ ಅದ್ವಿನ್ ಸಿಂಗಲ್ ಆಗಿ ಟ್ರೈ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ.
ಸಿಂಗಲ್ ಆಗಿ ಮಾಡಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದೇ ರೀತಿಯಾಗಿ ವೈಟ್ ಶೀಟಲ್ಲಿ ಸ್ಕೂಲಲ್ಲಿ ಮಾಡಬೇಕು. ಸೊ ಹೀಗೆ ಪ್ರಾಜೆಕ್ಟ್ ಮಾಡ್ತಿರ್ಬೇಕಾದ್ರೆ ದಿಢೀರಾಗಿ ನೆನಪಾಯಿತು, ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಲಿ ಅಂತ ಹೇಳಿ. ಇವಾಗ ಟೈಮ್ ಬಂದು 4:30 ಆಯಿತು. ಇಲ್ಲಿ ನಾನು ಇಡ್ಲಿ ಮಾಡಲಿಕ್ಕೆ ಅಕ್ಕಿ ಮತ್ತು ಉದ್ದನ ನೆನೆಸಿಡ್ತಾ ಇದ್ದೀನಿ. ಹಾಗೆ ನಾನು ಸಬ್ಬಕ್ಕಿ ಇಡ್ಲಿ ಮಾಡೋಣ ಅಂತ ಹೇಳಿ ನೆನೆಸಿಡ್ತಾ ಇದ್ದೀನಿ. ಇದನ್ನು ನಾನು ನಾಳಿನ ವಿಡಿಯೋದಲ್ಲಿ ನೀಟಾಗಿ ಶೇರ್ ಮಾಡ್ತೀನಿ. ಇವಾಗ ಟೈಮ್ ಬಂದು ಸಾಯಂಕಾಲ 6 ಗಂಟೆ, 6 ಗಂಟೆಗೆ ರುಬ್ಬಿಟ್ಟಿದ್ದೀನಿ. ಸೊ ಟೈಮ್ 1.5 ಗಂಟೆ ನೆನೆಸಿಟ್ಟಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿಟ್ಟು ಹಾಗೆ ನಾನು ನೈಟ್ ಡಿನ್ನರ್ಗೂ ಕೂಡ ರೆಡಿ ಮಾಡ್ಕೋಬೇಕು. ಹಾಗೆ ಪಾಲಕ್ ಸೊಪ್ಪಿತ್ತು, ಅದನ್ನು ಸಾಂಬಾರು ಮಾಡಿದರೆ ಜಾಸ್ತಿ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನು ನಾನು ಸ್ವಲ್ಪ ಬಾಯ್ಲ್ ಮಾಡಿಬಿಟ್ಟು ರುಬ್ಬಿ ನಾನು ಚಪಾತಿ ಹಿಟ್ಟಿಗೆ ಹಾಕಿ ಪರೋಟ ರೀತಿಯಾಗಿ ಮಾಡ್ಕೋತೀನಿ. ಇವಾಗ ಗೋಧಿ ಹಿಟ್ಟಿಗೆ ನಾನು ರುಬ್ಬಿದ ಪಾಲಕನ್ನು ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಳದಿ ಪೌಡರ್ ಹಾಗೆ ಜೀರಿಗೆ ಮತ್ತು ಮಸಾಲ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಬದಲಿಗೆ ಅಚ್ಚ ಖಾರದ ಪೌಡರ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೋತೀನಿ. ಊಟಕ್ಕಿಂತ ಮುಂಚೆ ಇದನ್ನು ಪರೋಟ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ನೀಟಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಮುಚ್ಚಿಟ್ಟು ಸ್ವಲ್ಪ ಹೊರಗಡೆ ಕೂಡ ಹೋಗಲಿಕ್ಕಿತ್ತು. ಅದ್ವಿನ್ಗೆ ಪ್ರಾಜೆಕ್ಟ್ಗೆ ಕೆಲವೊಂದು ಮೆಟೀರಿಯಲ್ಸ್ ಬೇಕಿತ್ತು, ಹಾಗೆ ಹಾಲು ಮಜ್ಜಿಗೆ ಎಲ್ಲ ಬೇಕಿತ್ತು. ಇವಾಗ ಹೊರಗಡೆ ಹೋಗ್ತಾ ಇದ್ವಿ.
Twinkle, twinkle, little star.
How I wonder what you are.
Twinkle, twinkle, little star.
So ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ. ಸಂಜೆ 6:30 ಆಗ್ತಾ ಇದೆ. ಇನ್ನು ಮನೆಗೆ ಬಂದು ಮತ್ತೆ ಅಡುಗೆ, ಅದೇ ಪರೋಟ ಮಾಡಿ ಊಟ ಮಾಡಿ ಮಲಗೋದು. ಇನ್ನು ನಾಳೆ ಸ್ಕೂಲ್ ಕೂಡ ಇದೆ ಅಲ್ವಾ, ಬೆಳಿಗ್ಗೆ ಬೇಗ ಏಳಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.